ಹಾಯ್ ಎಲ್ಲರಿಗೂ.
ಏನು ಹೇಳ್ತಾ ಇಲ್ಲ.
ಓಕೆ, ಹೇಳಿ, ಹೇಗ್ ಅನ್ಸ್ತಾ ಇದೆ ನಿಮ್ಗೆ? 25 ಡೇಸ್ ಕಂಪ್ಲೀಟ್ ಆಗಿದೆ ಲವ್ಲಿ ಫಿಲ್ಮು. ನಿಮ್ ರೋಲ್ ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ಹೇಳಿ.
ನಂಗೆ ಗೊತ್ತೇ ಇರಲಿಲ್ಲ 25 ಡೇಸ್ ಆಯ್ತು ಅಂತ. ಆಮೇಲೆ ಹಾ ಲವ್ಲಿ ಇದೇನೋ ಕರೆದ್ರು. ನನ್ಗೆ ಯಾವುದು ಯಾವುದು ಯಾವುದು, ಆಲ್ರೆಡಿ 25 ಡೇಸ್ ಆಗೋಯ್ತು, 25 ಡೇಸ್ ಆಗೋಯ್ತು ಅಂತ ನನ್ನ ಅಮ್ಮನ ಕೇಳ್ತಾನೇ ಇದ್ದೆ. ಹೌದು ಹೌದು ಅಂತ ಅಮ್ಮ ಹೇಳ್ತಾ ಇತ್ತು. ನನಗೂ ತುಂಬಾ ಖುಷಿ ಆಯ್ತು ನಂಗಲ್ಲಿ ಮಾಡಿದ್ದಕ್ಕೆ.
ವೆರಿ ನೈಸ್, ನನಗೂ ಇಷ್ಟು ಖುಷಿ ಆಯ್ತು.
ಅಮ್ಮ ನನ್ಗೆ 25 ಡೇಸ್ ಆಯ್ತಲ್ಲ, ನಿಂಗೆ ಗೊತ್ತಿಲ್ವಾ ಗೊತ್ತಿಲ್ವಾ ಅಂತ ಹೇಳ್ತಾ ಇದ್ರು.
25 ಡೇಸ್ ಆದ್ರೂ ಇನ್ನ ಟೂ ಟೀತ್ಸ್ ಬಂದಿಲ್ಲ ಅಲ್ಲ? 50 ಡೇಸ್ ಬರುತ್ತೆ ನೋಡ್ಕೋ. ಓಕೆ, ಇದೇ ಸ್ಟೇಜ್ ಮೇಲೆ ಅವಾಗ ಫುಲ್ ಎಲ್ಲ ಟೀತ್ಸ್ ಇರುತ್ತೆ. Ready? Thank you, so cute, thank you so much.
Thank you.
Okay, ಈಗ ನಮ್ಮ DOP sir Ashwin sir, ನೋಡಕ್ಕೆ ಗೊತ್ತಾಗ್ಲಿಲ್ಲ.